ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾಒಕ್ಕೂಟ ಧಾರವಾಡದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ ರವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ದಿನಾಂಕ 20 ರವಿವಾರ ದಂದು ಭೀಮೋತ್ಸವ 2025 ಕಾರ್ಯಕ್ರಮವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಮನಸೂರ ಕಲಾಭವನದ ಆವರಣ, ಕಡಪ ಮೈದಾನದಲ್ಲಿ ಏರ್ಪಡಿಸಲಾಗಿದೆ ಎಂದು ವೆಂಕಟೇಶ ಸಗಬಾಲ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರರವರ ಆದರ್ಶ, ತತ್ವ ಹಾಗೂ ಸಿದ್ಧಾಂತಗಳ ಆಚರಣೆ ಹಾಗೂ ಅವರ ಸಂವಿಧಾನದ ಮೂಲಕ ನಾಡಿಗೆ ನೀಡಿದ ಕೊಡುಗೆಯನ್ನು ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯ. ಅಲ್ಲದೆ ಸಂವಿಧಾನದ ಕುರಿತು ಜನತೆಗೆ ಅರಿವು ಹಾಗೂ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಧಾರವಾಡ ಜಿಲ್ಲೆಯ ನಾಡಿನ ಕನ್ನಡಪರ ಸಂಘಟನೆಗಳು ಹಾಗೂ ವಿವಿಧ ಸಮುದಾಯದ ಸಂಘ ಸಂಸ್ಥೆಗಳು, ವಿಧಾನಸಭಾ ಪರಿಷತ್ ಸದಸ್ಯರು ಹಾಗೂ ಹಲವಾರು ಗಣ್ಯ ಮಾನ್ಯರು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ ಎಂದರು.
ಈಗಾಗಲೇ ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತಂದು ಸುಮಾರು 3 ತಿಂಗಳಿಂದ ನಾವೆಲ್ಲ ಸಾಮೂಹಿಕ ನೇತೃತ್ವದಲ್ಲಿ ಒಂದು ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ. ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಮಾಡಲಿಲ್ಲ. ಈಗ ಪ್ರಥಮ ಬಾರಿಗೆ ಅಹಿಂದ ಕಾನ್ಸೆಪ್ಟ್ ಇಟ್ಕೊಂಡು ಅಹಿಂದ ಸಮಾಜದಲ್ಲಿ, ಶೋಷಿತ ವರ್ಗದ ಸಮಾಜದಲ್ಲಿ ಯಾರ್ಯಾರು ಬರ್ತಾರ ಅವ್ರಿಗೆ ಈಗಾಗಲೇ ಸುಮಾರು 3 ತಿಂಗಳಿಂದ ಎಲ್ಲ ಮುಖಂಡರಿಗೆ, ಎಲ್ಲ ಸಮಾಜದವರಿಗೆ ಫೋನ್ ಮಾಡ್ಕೊತ, ಫೋನ್ ಮುಖಾಂತರ ಹಿಂಗ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಭೀಮೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು. ವಿಶೇಷವಾಗಿ ಇದು ಎಲ್ಲ ಜಾತ್ಯತೀತ, ಆಮೇಲೆ ಪಕ್ಷಾತೀತ, ಜಾತ್ಯತೀತ ಪಕ್ಷಾತೀತ ಇದ್ದಿದ್ರಿಂದ ಈ ಫಂಕ್ಷನ್ಗೆ ತಾವೆಲ್ಲರೂ ಬರಬೇಕು ಅಂತಂದು ಸತತ 3-4 ತಿಂಗಳಿಂದ ಎಲ್ಲ ಮುಖಂಡರಿಗೆ ರಾತ್ರಿ ಹಗಲಿ ಫೋನ್ ಮಾಡ್ಕೊತ ಇದ್ದೀವಿ. ಯಾಕೆ ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕು? ಭೀಮೋತ್ಸವ ಅಂದರೆ ಏನು? ಅದರ ಹಿನ್ನೆಲೆ ಒಂದು ಎರಡು ಮಾತು ಮಾತಾಡ್ತೇನೆ. ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ಪಾರ್ಲಿಮೆಂಟ್ ತನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಿಡ್ಕೊಂಡು, ಪಂಚಾಯತಿ ಮೆಂಬರ್ ಹಿಡ್ಕೊಂಡು, TP ಹಕ್ಕು, ZP ಹಕ್ಕು, MLA ಹಕ್ಕು, ಚೇರ್ಮನ್ ಹಕ್ಕು ಕೊಟ್ಟಿರ್ತಕ್ಕಂಥ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರ ಕೊಡುಗೆ, ಅಂಬೇಡ್ಕರ್ ಅವರಿಗೆ ನಾವು ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಆದರೆ SC ST ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. SC ST ಜನ ಎಲ್ಲ ಸೇರ್ಕೊಂಡು ಅಂಬೇಡ್ಕರ್ ಅವರ ಜಯಂತಿಗೆ ನಾವೆಲ್ಲರೂ ಕೂಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ, ಹೋಗ್ಬಿಡ್ತೀವಿ. ಆದರೆ ಈ ಸಲ ಹಂಗಿಲ್ಲ. ಈ ಭೀಮೋತ್ಸವ ಕಾರ್ಯಕ್ರಮ ಎಲ್ಲ ಸಮೂಹ ಕಟ್ಕೊಂಡು ಇವತ್ತು ಕುರುಬ ಸಮಾಜದವ್ರು ಇರ್ಬೋದು, ಆಮೇಲೆ <clears throat> Maratha ಸಮಾಜದವ್ರು ಇರ್ಬೋದು, ನೇಕಾರರು ಇರ್ಬೋದು, ಕುಂಬಾರರು ಇರ್ಬೋದು, ಸುನಗಾರರು ಇರ್ಬೋದು, ಹಡಪದ ಸಮಾಜದವ್ರು ಇರ್ಬೋದು, ಈ ಶೋಷಿತ ವರ್ಗದ ಜನಾಂಗದಲ್ಲಿ ಬರ್ತಕ್ಕಂಥ ಎಲ್ಲ ಸಮಾಜದವರು ಬಂದು ಈ ಸಮಾವೇಶ, ಈ ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತ ನನ್ನ ಕಳಕಳಿಯ ಮನವಿ. ಈಗಾಗಲೇ 3 ತಿಂಗಳಿಂದ ಸತತ ಪ್ರಯತ್ನದಿಂದ ಎಲ್ಲ ತಾಲೂಕುಗಳಿಗೆ ಮೆಸೇಜನ್ನು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಎಲ್ಲ ನೋಡ್ರಿ, ಕುಂತಾರ ನೋಡ್ರಿ, ನಮ್ಮ ಹಿರಿಯರೆಲ್ಲ ಬಂದಾರ, ನಮ್ಮ ಎಲ್ಲ ಸಮಾಜದ ಮತ್ತು ಎಲ್ಲ ಒಂದು ಸಮಾಜದವರಲ್ಲ, ಎಲ್ಲ ಸಮಾಜದ ಮುಖಂಡರು ಬಂದಿದ್ದಾರೆ. ಅವರೆಲ್ಲ ನೇತೃತ್ವದಲ್ಲಿ ನಾವೆಲ್ಲ ಯುವಕರಿದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀವಿ. ನಾನು ಸುಮಾರು 40 ವರ್ಷದಿಂದ ನಾನು ಹೋರಾಟ ಮಾಡ್ಕೊಂತ ಬಂದೀನಿ. 1980ರಿಂದ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂತ ಇದ್ದೀನಿ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತಿದ್ದೆ. ನಮ್ಮ ಗುರುಗಳಾದಂಥ ದಾನಪ್ಪ ಕಬ್ಬೇರವರು ನನ್ನನ್ನು ಗುರುತಿಸಿ, ಆ ಹುಡುಗ ಏನೋ ಭಾರಿ ಆಕ್ಟಿವ್ ಅದನ ಅಂತ ಹುಡುಗಿಗೆ ಏನಾದರೂ ಜವಾಬ್ದಾರಿ ಕೊಡಬೇಕು, ಜವಾಬ್ದಾರಿ ಕೊಟ್ಟರೆ ಮುಂದೆ ಏನಾದರೂ ಸಮಾಜಕ್ಕೆ ಒಳ್ಳೇದಾಗಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನನ್ನು ಗುರುತಿಸಿ ನನ್ನನ್ನು ಹೊರಗೆ ತಂಬಂದು, ಇಲ್ಲಿ ತಮ್ಮ ನಿನಗೆ ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡ್ತಾನೆ, ನೀವು ನಮ್ಮ ಜೊತೆ ಇರಬೇಕು ಹಂಗೆ ಹಿಂಗೆ ಅಂತಂದು ನಮ್ಮ ಗುರುಗಳಾದಂಥ ದಾನಪ್ಪ ಕಬ್ಬೇರವರ ಕೊಡುಗೆ ಇವತ್ತೇನು ನನಗೇನು ಅವರೇನು ಒಂದು ಅಧಿಕಾರ ಏನು ಕೊಟ್ಟಿದ್ರಲ್ಲ, ಆ ಅಧಿಕಾರನ 40 ವರ್ಷದಿಂದ ಈ ಸಮಾಜದಲ್ಲಿ ಪ್ರತಿಯೊಬ್ಬರನ್ನ ಕಷ್ಟದಲ್ಲಿ ಬಂದಂಥ ನಾಯಕರಿಗೆ ಎಲ್ಲರಿಗೂ ಸಹಾಯ ಮಾಡೀವಿ, ಹೆಲ್ಪ್ ಮಾಡೀವಿ, ಅವರ ಕಷ್ಟ ಸುಖಗಳಲ್ಲಿ ನಾವೆಲ್ಲ ಭಾಗಿಯಾಗಿವಿ. ಇವತ್ತಿನವರೆಗೆ ನಿರಂತರ, ಅವತ್ತಿಂದ ಇವತ್ತಿನವರೆಗೆ ನಿರಂತರ ಪ್ರಯತ್ನದಲ್ಲಿದ್ದೀನಿ. ಅದಕ್ಕೆ ನನಗೆ ಅಂಬೇಡ್ಕರ್ ಅವರು ನನಗೆ ಯಾಕಂತಂದ್ರೆ ಮೊದಲಿಂದ ನಾನು ನೋಡ್ತಿದ್ದೆ, ಯಾರಾದರೂ ಒಂದು ಮುಂದಾಲತ್ವದಲ್ಲಿ ಈ ಭೀಮೋತ್ಸವ ಕಾರ್ಯಕ್ರಮ ಯಾರಾದರೂ ಮಾಡ್ತಾರೆ ನಂಗೆ ಹಿಂಗೆ ಅಂತಂದು ಯಾರೂ ಮಾಡಲಿಲ್ಲ. ಕಡೆಗೆ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ನಾವೆಲ್ಲ ಒಂದು ಕಡೆ ಕುಂತು ಮಾತಾಡಿದ್ವಿ, ಇಲ್ಲ ಭೀಮೋತ್ಸವ ಕಾರ್ಯಕ್ರಮ ಅಂಬೇಡ್ಕರ್ ಅವ್ರದ್ದು ನಾವು ಮಾಡಲಿಲ್ಲ ಅಂತಂದ್ರೆ ನಾವು ಹುಟ್ಟಿ ಪ್ರಯೋಜನ ಇಲ್ಲ. ಅದಕ್ಕೆ ಆ ಕಾರ್ಯಕ್ರಮವನ್ನು ನಾವು ಮಾಡಬೇಕಂತ ನಮ್ಮ ಪ್ರಕಾಶ್ ಮಲ್ಲಿವಾಡವರು ಇರ್ಬೋದು, ಇನ್ನು ಸಾಕಷ್ಟು ಮಂದಿ ಹುಡುಗರು, ನಮ್ಮ ಅಶೋಕ್ ದೊಡ್ಡಮನಿ, ನಮ್ಮ ಎಂ ಅರವಿಂದ್ ಅವರು. ಈಗ ನೋಡ್ರಿ, ನಾ ಹಂಗಾಗಿ ಹೇಳ್ತೇನೆ ನಾನು, ಯಾಕಂತಂದ್ರೆ ಈ ಭೀಮೋತ್ಸವ ಕಾರ್ಯಕ್ರಮ ನಾವು ಯಾವಾಗ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ವಿ, ಅವತ್ತ ನಮ್ಮ ಯಾರು ಎಂ ಅರವಿಂದ್ ಅವರು ನನಗೆ ಸ್ವಲ್ಪ ಅವರಿಗೆ ನಮಗೆ ಮನಸ್ತಾಪ ಇದ್ದು ಕೆಲವು ಹಂಗೆ ಬೇರೆ ವಿಷಯದಲ್ಲಿ, ಆದರೂ ಆದರೂ ಆ ಕಾರ್ಯಕ್ರಮದಲ್ಲಿ ಇಲ್ಲ, ನಮ್ಮ ವೆಂಕಟೇಶ್ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡಾನ, ಇಲ್ಲ ಅವ ಭೀಮೋತ್ಸವ ಕಾರ್ಯಕ್ರಮ ನಾವೆಲ್ಲ ಸೇರಬೇಕು, ಆ ಕಾರ್ಯಕ್ರಮ ನಾವೆಲ್ಲ ಸೇರಿ ನಾವು ಯಶಸ್ಸು ಮಾಡ್ಬೇಕಂತಂದು ಒಂದು ಸುಮಾರು 2 ತಿಂಗಳಿಂದ ಪಾಪ ನಮ್ಮ ಜೊತೆ ಇದ್ದು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಇದರ ಹಿನ್ನೆಲೆ ನನಗೆ ಇಬ್ಬರು ಪತ್ರಕರ್ತರಿದ್ದರು, ಅವರ ಹೆಸರು ಹೇಳಂಗಿಲ್ಲ ನಾನು. ಅವರ ಪ್ರೇರಣೆಯಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನದಿಂದ ಎಲ್ಲರೂ ಬಂದು ಸಕ್ಸಸ್ ಮಾಡಬೇಕು ಅನ್ನೋ ಮಾತನ್ನ ಹೇಳುತ್ತಾ.
ಎಂ ಅರವಿಂದರವರು ಮಾತನಾಡಿ, ಈ ಬೃಹತ್ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿಕೆ ಶಿವಕುಮಾರರವರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ ಜಾರಕಿಹೊಳಿ, ಅಬಕಾರಿ ಇಲಾಖೆಯ ಸಚಿವ ಆರ್.ಬಿ. ತಿಮ್ಮಾಪುರ, ಆಹಾರ ಮತ್ತು ನಾಗರಿಕ ಇಲಾಖೆಯ ಸಚಿವ ಕೆ.ಎಚ್. ಮುನಿಯಪ್ಪ, ಕಾರ್ಮಿಕ ಇಲಾಖೆ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ ಲಾಡ್, ಅಲ್ಲದೆ ಧಾರವಾಡ ಜಿಲ್ಲೆಯ ಶಾಸಕರಾದ ವಿನಯ ಕುಲಕರ್ಣಿ, ಪ್ರಸಾದ ಅಬ್ಬಯ್ಯ, ಅರವಿಂದ ಬೆಲ್ಲದ, ಕೆ.ಎಚ್. ಕೋನರೆಡ್ಡಿ ಹಾಗೂ ವಿಧಾನಸಭಾ ಪರಿಷತ್ ಸದಸ್ಯರು ಹಾಗೂ ಹಲವಾರು ಗಣ್ಯ ಮಾನ್ಯರು ಆಗಮಿಸಲಿದ್ದಾರೆ ಎಂದರು.
ಧಾರವಾಡ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ನಾವು ಈ ದಲಿತ ಕ್ರಾಂತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥವನ್ನು ಎಳೆಯುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ನಾವೆಲ್ಲರೂ ನಮ್ಮ ವೈಯಕ್ತಿಕ ವಿಷಯಗಳನ್ನು ಬದಿಗಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಂಕದ ಏನು ಜಯಂತ್ಯುತ್ಸವ ಅಂಗವಾಗಿ ಏನು ಭೀಮೋತ್ಸವ ಏಪ್ರಿಲ್ 20ಕ್ಕೆ ಮಾಡ್ತಾ ಇದ್ದೀವಿ. ಇದೆಲ್ಲ ಶೋಷಿತ ವರ್ಗದವ್ರನ್ನ ಒಂದು ಕಡೆ ತರ್ತಕ್ಕಂಥ ಪ್ರಯತ್ನ ಆಗಿದೆ. ಇದರಲ್ಲಿ ನಾವು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುತ್ತ ಮಾತ್ರ ನಮ್ಮ ಲಾಯಲ್ಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ತತ್ವ ಸಿದ್ಧಾಂತವನ್ನು ಮಾಡಿ ಶಿಕ್ಷಣ, ಹೋರಾಟ, ಸಂಘಟನೆ ಅಂತ ಮೂರು ಮಂತ್ರಗಳನ್ನು ನಮಗೆ ಕಲಿಸಿ ಹೋಗಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈ ಸಂಘಟನೆ ನಿರಂತರವಾಗಿರಬೇಕು, ಇದು ನಿಂತು ನೀರಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ಹೋರಾಟದ ಮಿತ್ರರ ಸೇರಿಕೊಂಡು ಏಪ್ರಿಲ್ 20ಕ್ಕೆ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಮಾಡ್ತೇವೆ. ಆ ದಿನ ಏಪ್ರಿಲ್ 20ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಥಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದೇನಂದರೆ ಕೇವಲ ನಮ್ಮ ಹುಡುಗರು ಏನಿದ್ದಾರೆ, ಯುವ ವರ್ಗ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲ ಸಮಾಜದಲ್ಲಿ ಏನಿದ್ದಾರೆ ಅವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದೇವೆ ಅನ್ನೋ ಸಂದೇಶವನ್ನು ಆ ರಥಯಾತ್ರೆಯ ಮೂಲಕ ವೆಂಕಟೇಶ್ ಸಗ್ಬಾಲ್ ಅವರು ಅದನ್ನೆಲ್ಲ ಐಡಿಯಾ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಇದೆ ಅಂತೇಳಿ ನಾವೆಲ್ಲ ತೀರ್ಮಾನ ತೆಗೆದುಕೊಂಡು ರಥಯಾತ್ರೆಯನ್ನು ಅತ್ಯಂತ ಅದ್ಧೂರಿಯಾಗಿ ಮಾಡ್ತೇವೆ. ಈ ರಥಯಾತ್ರೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬರ್ತಕ್ಕಂಥ ನೂರಾರು ಕಲಾ ತಂಡಗಳು ಭಾಗವಹಿಸ್ತವೆ. 4 ಗಂಟೆಗೆ ಪ್ರಮುಖ ಕಾರ್ಯಕ್ರಮ, ಅದು ಬಹಳ ಮುಖ್ಯವಾಗಿದೆ. ಈ ಪ್ರಮುಖ ಕಾರ್ಯಕ್ರಮಕ್ಕೆ ನಾವು ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಈ ವರ್ಗದ ಹೋರಾಟದ ಕಿಚ್ಚನ್ನು ಹತ್ತಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಇನ್ವೈಟ್ ಮಾಡಿದ್ದೇವೆ. ಅವರು ಬಂದೇ ಬರ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಕನ್ಫರ್ಮ್ ಈ 2 ದಿವಸದಲ್ಲಿ ಮಾಡ್ತಾರೆ. ಉಪಮುಖ್ಯಮಂತ್ರಿಗಳು ಹಾಗೂ ಈ ಎಲ್ಲ ಹೋರಾಟಗಳ ಹಿನ್ನೆಲೆಯಲ್ಲಿರ್ತಕ್ಕಂಥ ಶ್ರೀ DK Shivakumar ಸಾಹೇಬ್ರವ್ರನ್ನ ಸಹ ನಾವು ಇನ್ವೈಟ್ ಮಾಡಿದ್ದೇವೆ. ಅವರು ಸಹ ಬರ್ತೀವಿ ಅಂತ ಹೇಳಿ ಕನ್ಸೆಂಟ್ ಕೊಟ್ಟಿದ್ದಾರೆ. ಈ ಭಾಗದ ಪ್ರಮುಖ ಅಹಿಂದ ನಾಯಕರಾದಂತಹ, ನಮ್ಮೆಲ್ಲರ ನಾಯಕರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಭಾಗವಹಿಸ್ತಿದ್ದಾರೆ. ಅದೇ ಥರ ಎಲ್ಲ ನಮ್ಮ ದಲಿತ ಕಾರ್ಯಕ್ರಮಗಳಿಗೆ ಹಿನ್ನೆಲೆಯಾಗಿ ಯಾವಾಗಲೂ ಪ್ರೋತ್ಸಾಹ ಕೊಟ್ಕೊಂಡು ಬಂದಿರತಕ್ಕಂಥ ಕೇಂದ್ರ ಸಚಿವರಾದಂಥ ಶ್ರೀ ಪ್ರಹ್ಲಾದ್ ಜೋಶಿ ಅವರನ್ನ ಇನ್ವೈಟ್ ಮಾಡಿದ್ದೇವೆ. ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೋಮ್ ಮಿನಿಸ್ಟರ್ ಶ್ರೀ ಪರಮೇಶ್ವರ್ ಅವರು ಬರ್ತೇನೆ ಅಂತೇಳಿ ಕನ್ಸೆಂಟ್ ಕೊಟ್ಟಿದ್ದಾರೆ, ಅವರು ಸಹ ಭಾಗವಹಿಸ್ತಾರೆ. ಇನ್ನು ಉಳಿದ ಎಲ್ಲರ ಲಿಸ್ಟು ನಿಮ್ಮ ಕೈಯಲ್ಲಿದೆ. ಈ ಪ್ರಮುಖವಾಗಿ ಅವತ್ತು ಪ್ರಮುಖ ಪ್ರಧಾನ ಭಾಷಣ ಉರ್ಲಿಂಗ ಪೆದ್ದಿ ಮಠದ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಮತ್ತು ನಿಷ್ಕಲ್ಮಶ ಮಠದ ನಿಜಗುಣಾನಂದ ಸ್ವಾಮೀಜಿಯವರು, ಇವರಿಬ್ಬರು ಪ್ರಮುಖವಾಗಿ ಅವತ್ತು ಪ್ರಧಾನ ಭಾಷಣಕಾರರಾಗಿದ್ದಾರೆ. ಇದು ಕಾರ್ಯಕ್ರಮದ ಸ್ಥೂಲ ವಿವರಣೆ. ನಿಮಗೆ ಮತ್ತೊಂದು ಸಾರಿ ನಾವು ಈ ಎಲ್ಲ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ಆಹ್ವಾನ ಪತ್ರಿಕೆಯನ್ನು ತಲುಪಿಸ್ತೀವಿ.
ಮತ್ತು ಸಮಾನತೆ ಹೆಸರಿನಲ್ಲಿ ಸಂವಿಧಾನದ ಕಲಂ 15ರ ಪ್ರಕಾರ SC STಗಳಿಗೆ, ಸಂವಿಧಾನ 16(4ರ ಪ್ರಕಾರ OBC ಅವರಿಗೆ, ಸಂವಿಧಾನ ಕಲಂ 25ರಿಂದ 30ರವರೆಗೆ ಈ ದೇಶಕ್ಕಿರ್ತಕ್ಕಂಥ ಧಾರ್ಮಿಕ ಮತ್ತು ಭಾಷಿಕ ಅಲ್ಪಸಂಖ್ಯಾತರಿಗೆ ಎಲ್ಲ ಸಮಾನವಾದ ಅವಕಾಶಗಳನ್ನ according to the preamble the Indian Constitution ಸಾಮಾಜಿಕ, ಆರ್ಥಿಕ, ಸಾಮಾಜಿಕ ಕೊಡಬೇಕಂತ ಏನು ಉದ್ದೇಶಕ್ಕೋಸ್ಕರ ಸಂವಿಧಾನ ರಚನೆ ಮಾಡಿದ್ರು, ಆ ಸಂವಿಧಾನ ರಚನೆ ಜಾರಿಗೆ 75 ವರ್ಷಕ್ಕಾದರೂ ಕೂಡ ಇನ್ನೂ ಯಾವುದೇ ಜನಾಂಗದಲ್ಲಿ ನಿರೀಕ್ಷೆ ಮಾಡಿದ ಮಟ್ಟದಲ್ಲಿ ಪ್ರಗತಿ ಕಂಡು ಬಂದಿಲ್ಲ ಒಂದು. ಎರಡನೇದು, ಇತ್ತೀಚಿನ ವಾತಾವರಣದಲ್ಲಿ ಈ ರಾಜಕೀಯ ಮುಖಂಡಗಳಿಂದ ಅಥವಾ ಪಕ್ಷಗಳಿಂದ ಕೆಲವು ವಿಷಯಗಳನ್ನು ಹುಟ್ಟುಹಾಕೋದ್ರ ಮೂಲಕ ಸಮಾಜವನ್ನು ಒಡೆದಾಡ್ತಕ್ಕಂಥ ನೀತಿ ಬಹಳ ಸ್ಪಷ್ಟವಾಗಿ ಬರ್ತಾ ಇದೆ. ಅದು ಬಾಬಾ ಸಾಹೇಬ್ ಕಂಡಂಥ ಕನಸು. SC, ST, OBC ಮತ್ತು ಹಿಂದುಳಿದವರು ಈ ದೇಶದ ನಿಜವಾದ ಮಾಲೀಕರು, ಅವರೇ ಈ ದೇಶದ ವಾರಸುದಾರರು, ಅವ್ರಿಗೆ ಎಲ್ಲ ರೀತಿ ನ್ಯಾಯ ಸಲ್ಲಬೇಕಂತ ಏನು ಕನಸು ಮತ್ತು ಸಮಾಜ ಸಂವಿಧಾನ ರಚನೆ ಮಾಡಿದ್ರಲ್ಲ, ಇವತ್ತು ಆ ಸಂವಿಧಾನ ಭಗ್ನ ಆಗ್ತಕ್ಕಂಥ ವ್ಯವಸ್ಥೆ ಇವತ್ತು ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಪ್ರತಿ ವರ್ಷ 14 ಜಯಂತಿ ಮಾಡ್ತದೆ. ಅದು ಪ್ಯೂರ್ಲಿ ಟೆಕ್ನಿಕಲಿ ಆ್ಯಂಡ್ ಪ್ರಾಕ್ಟಿಕಲಿ ಅದು ಮಾಡ್ತದೆ. ಬಟ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಏನಿತ್ತು, ಯಾಕೆ ಅವ್ರು ಸುಮಾರು 2 ವರ್ಷ 11 ತಿಂಗಳ 11 ದಿವಸ ರಾತ್ರಿಗಳಲ್ಲಿ ಕಣ್ಣಾಗ ಎಣ್ಣೆ ಹಾಕೊಂಡು ಸಂವಿಧಾನ ರಚನೆ ಮಾಡಿ 395 ಕಲಂಗಳು, 22 ಅಧ್ಯಾಯ, 8 ಪರಿಚ್ಛೇದಗಳಲ್ಲಿ ದೇಶವಿರ್ತಕ್ಕಂಥ 140 ಕೋಟಿಗೆ ಸಾಮಾಜಿಕಗಳಿಗೆ ಏನು ನೆಲೆಸ್ಕೊಟ್ಟು ಸಂವಿಧಾನ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಕನಿಷ್ಠ ಪಕ್ಷ 20% ಆದರೂ ಇವತ್ತಿಗೂ ಜಾರಿ ಆಗದಿರೋದು ಅತ್ಯಂತ ಖೇದಕರ ವಿಷಯ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಮುಖಂಡರು ಸುಮಾರು ಸಲ ವಿಚಾರ ಮಾಡಿ ಬಹುಸಂಖ್ಯಾತರಿಗೆ ಒಂದು ಜಾಗೃತಿ ಮೂಡಿಸುವಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ನಾವು ಇವತ್ತು ಹಮ್ಮಿಕೊಂಡಿದ್ದು. ಅದಕ್ಕೆ ಒಂದು ಎರಡನೇ ಬೆಳವಣಿಗೆ. ಮೂರನೇ ಬರ್ತಂದ್ರೆ, ಇತ್ತೀಚೆಗೆ ನಾವು ಸ್ವಲ್ಪ ಯಾವುದೋ ಸಣ್ಣ ಪುಟ್ಟದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ ಛಿದ್ರ ಆಗಿದ್ದೀವಿ. ಈಗ ಸ್ವಲ್ಪ ಪ್ರಜ್ಞೆ ಬಂದ ಮೇಲೆ, <clears throat> ಪ್ರಬುದ್ಧತೆ ಬಂದ ಮೇಲೆ ನಾವೆಲ್ಲೋ ತಪ್ಪು ದಾರಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಒಂದೇ ಬರಬೇಕು. ಬಾಬಾ ಸಾಹೇಬ್ ಶಿಕ್ಷಣ, ಸಂಘಟನೆ, ಹೋರಾಟಕ್ಕೆ ನಾವು ಬೆಲೆ ಕೊಡಬೇಕಂತಕ್ಕಂಥ ತತ್ವಕ್ಕೆ ಬದ್ಧಾಗಿದ್ದರಿಂದ ಈ ಭವಿಷ್ಯದ ಶೋಷಿತ ಸಮುದಾಯಗಳನ್ನ ಒಂದು ಮಾಡೋದ್ರ ಮೂಲಕ ಅವರಿಗೆ ಸಾಮಾಜಿಕ ಕೊಡೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಇಡೀ ಸಮಾಜಕ್ಕೆ ಒಂದು ವಿಶೇಷ ಹೋಗ್ತದೆ, ಕಾನೂನಿನ ಜ್ಞಾನ ಬರ್ತದೆ, ಸಂಘಟನೆ ಡೆವಲಪ್ಮೆಂಟ್ ಆಗ್ತದೆ, ಬಾಬಾ ಸಾಹೇಬ್ ನಡೆಸೋದ್ರಿಂದ ಉದ್ದೇಶ ಇಟ್ಕೊಂಡು ಈ ಜಯಂತಿಯನ್ನು ಇವತ್ತು ಆಚರಣೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಮಾಡ್ತೀವಿ. ದಯವಿಟ್ಟು ತಾವೆಲ್ಲ ಮಾಧ್ಯಮ ಪ್ರತಿಗಳು ವ್ಯವಸ್ಥಿತವಾಗಿ ಪ್ರಚಾರ ಕೊಡೋದ್ರ ಮೂಲಕ ಇಡೀ ಜಿಲ್ಲೆಯಾದ್ಯಂತ ಮತ್ತು ಉತ್ತರಕ್ಕೆ ಎಲ್ಲ ಜನ ಇಲ್ಲಿ ಬಂದು ಭಾಗವಹಿಸುವ ನಿಟ್ಟಿನಲ್ಲಿ ತಮ್ಮಂಥ ಮಾಧ್ಯಮದ ಪ್ರತಿಗಳ ಪ್ರಚಾರತೆ ಮತ್ತು ಅದರ ವ್ಯಾಪಕ ಪ್ರಚಾರ ಕೊಡೋದು ಭಾಳ ಅಗತ್ಯ ಇದೆ. ಆ ಸಭೆಯನ್ನು ನಾವು ಕರೆದಿದ್ದೀವಿ. ಜೈ.
ಪರ್ಟಿಕ್ಯುಲರ್ SC ಮಂದಿ ಆಗಿಲ್ಲ ನಾವು.
ಹೌದು, ಎಲ್ಲ ಕಡೆ ಅದಾವ.
ಆಮ್ಯಾಗ ಇದು ಅಪ್ಪರ್ ಕಾಸ್ಟ್ ಐತಿ, ಲೋ ಕಾಸ್ಟ್ ಐತಿ, ಎಲ್ಲ ಕಾಸ್ಟ್ ಐತೆ. ಆದ್ರೆ ಕಂಡು ಬರೋದು ಏನೈತಿ, ಕೆಲವು ಮಂದಿಗೆ ಬರೀ ದಲಿತರು ಮಾಡ್ತಾರೆ ಅನ್ನೋದೈತೆ. ಇದು ತಲೆಯಾಗಿಂದ ನಮ್ಮ ತಲೆಯಾಗಿಂದ ಹೋಗ್ಬೇಕು. ಎಷ್ಟೋ ಮಂದಿ ದಲಿತರು ನಿಮ್ಮ ಪರವಾಗಿ ಅಪ್ಪರ್ ಕಾಸ್ಟ್ ಪರವಾಗಿ ನಾವು ಕೆಲಸ ಮಾಡುವ ನಾನಾ ಇದೆ. ಎಲ್ಲಿ ಅನ್ಯಾಯ ಆದಾಗ ನಾವು ಹೋಗಿ ನಿಂತೇವೆ, ನಾವು ಅವ್ರ ಬಗ್ಗೆ ನಿಂತೇವೆ. ಈಗ ಮೊದಲು ಈ ಕ್ವಶನ್ ಅನ್ನ ಹಗಲೇ ಕೇಳೋದ್ರಿಂದ ನಮ್ಗೆ
ಅಲ್ಲ, ಹತೋಟಿ
ನಮ್ಗೆ ಅವಮಾನ ಮಾಡ್ದಂಗೆ ಅನ್ಸುತ್ತೆ.
ಅವಮಾನ ಆಗ್ತದೆ, ನಮ್ಗೆ ಹರ್ಟ್ ಆಗ್ತದೆ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಾವು ಯಾವ್ದೋ ಮೇಲ್ಜಾತಿ ಜಾತಿ ವರ್ಗದವ್ರು ನಾವು ತೋರ್ಸಂಗಿಲ್ಲ. ಯಾಕಂದ್ರೆ ಈಗ ಹುಟ್ಟು ಮನುಷ್ಯಂದು ಎಲ್ಲಿ ಹುಟ್ತಾನ ಗೊತ್ತಿಲ್ಲ, ಎಲ್ಲಿ ಸಾಯೋದು ಒಂದ್ ಕಡೆ ಸಾಯ್ತಾನ. ಹುಟ್ಟು ಎಲ್ಲಿ ಹುಟ್ತಾನ ಗೊತ್ತಿಲ್ಲ. ಇವತ್ತು ನಾ ಎಲ್ಲಿ ಹುಡ್ತೀನೋ, ಮುಂದಿನ ಜನ ಪುನರ್ಜನ್ಮ ಐತೆ, ನಾ ನಿಮ್ಮಲ್ಲೇ ಹುಟ್ಟಬೋದು, ಅಪ್ಪರ್ ಕಾಸ್ಟ್ನಲ್ಲಿ ಹುಟ್ಟಬೋದು, ಅಥವಾ ನಾನು ಇದ ಕಾಸ್ಟ್ನಾಗ ಮತ್ತೆ ಹುಟ್ಟಬೋದು. ಅದು ಯಾರಿಲ್ಲ, ಅದು ಎಲ್ಲಾ ಜಾತಿ ಒಳಗದಾವ, ಎಲ್ಲಾ ಜಾತಿ ಒಳಗದಾವ. ಅದು ಪರ್ಟಿಕ್ಯುಲರ್ ಜಾತಿ ಅಂತ ಎಲ್ಲಿ ಅನ್ಯಾಯ ಆಗಿರ್ತೈತಿ ಆ ಟೈಮ್ ನಾವು ಪ್ರತಿಭಟನೆ ಮಾಡ್ತಿರ್ತಾನ, ಅದು ಹೆಚ್ಚಿಗೆ ಗೋಚರ ಬರ್ತದೆ. ಅದ್ರ ಬಗ್ಗೆ ನಾವು ಸೊಸೈಟಿಗೆ ಏನ್ ನಡ್ತೈತಿ ನಮ್ಮ ಕಣ್ಣಿಗೆ ಅದು ತಪ್ಪು ಕಂಡು ಬಂದ್ರೆ ನಮ್ಮೆಲ್ಲ ಹಿರಿಯರು ಬಹಳ ಒಳ್ಳೆಯವರು ಅದಾರ. ನಾವೆಲ್ಲ ಎಲ್ಲಾ ಜಾತಿಯವರು ಕೂಡ್ಕೊಂಡು ಹೋಗುವಂತ ಜನ ಜನ ಅಲ್ಲಿ ಅದನ್ನ ತಡೆ ಹಿಡಿತೇವೆ. ಪರ್ಟಿಕ್ಯುಲರ್ ದಲಿತರ ಬಗ್ಗೆ ಅನ್ನೋ ವಿಷಯ ಎಲ್ಲಿ ಬರಬಾರ್ದು.
ಭಾರತದ ದಂಡ
ಭೀಮೋತ್ಸವ ಕಾರ್ಯಕ್ರಮ ಇದೇ ಪ್ರಥಮ ಬಾರಿಗೆ ನಮ್ಮ ರಾಜ್ಯ ಸಂಚಾಲಕರಾದ ವೆಂಕಟೇಶ್ವರ ಅವರು ವಿಚಾರ ಮಾಡಿ ಭೀಮೋತ್ಸವ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಾರ. ಮತ್ತು ಅನೇಕ ನಮ್ಮ ಪಂಗಡಗಳು ಅವರವ್ರ ಏರಿಯಾದಲ್ಲೇ ಮಾಡ್ತಾ ಇದ್ರು. ಪ್ರತಿ ವರ್ಷ ಸರ್ಕಾರಿ ಕಾರ್ಯಕ್ರಮ ಕೋಡ್ ಆಫ್ ಕಂಡಕ್ಟ್ ಇದ್ದಾಗ ನಾವು ನಮ್ಮ ಏರಿಯಾದಲ್ಲೇ ನಾವು ಮೆರವಣಿಗೆಗೊಳಿಸಿ ಅಲ್ಲೇ ವೇದಿಕೆ ಮಾಡಿ ಅಲ್ಲೇ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ವಿ. ಆದರೆ ಈ ಸಲ 40 ವರ್ಷದ ನಂತರ ಎಲ್ಲರೂ ತಮ್ಮ ಕೆಲವೊಂದು ಭಿನ್ನಾಭಿಪ್ರಾಯ ಮರೆತು ಎಲ್ಲ ಪಂಗಡದವರು, ಎಲ್ಲ ಅಲ್ಪಸಂಖ್ಯಾತರು, ಶೋಷಿತರು ಕೂಡ್ಕೊಂಡು ಭೀಮೋತ್ಸವವನ್ನು, ರಥವನ್ನು ನಮ್ಮ ಕಲಾಭವನ ಎದುರಿಗಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯಿಂದ ಪ್ರಾರಂಭ ಮಾಡಿ ವಿವಿಧ ನಗರಗಳ ಏರಿಯಾದಲ್ಲಿ ಹಾಯ್ದು ಜೈ ಭೀಮ್ ನಗರ ಮುಖಾಂತರ, ವನಿತಾ ಸಮಾಜ ರೋಡ್ ಮುಖಾಂತರ ಹಾಗೂ ಕಿಟ್ಲ್ ಕಾಲೇಜ್ ಮುಖಾಂತರ ಕಲಾಭವನಕ್ಕೆ ಎಂಡ್ ಆಕೈತಿ. ಎಲ್ಲರೂ ನಮ್ಮ ಸಮಾಜದಿಂದ ಎಲ್ಲೂ ಅನೇಕ ಕಡೆ ಹೋಗಿ ನಾವು ಸಹಕಾರ ಕೊಡ್ತೇವೆ. ಜೈ ಭೀಮ್ ನಗರ, ಆಮೇಲೆ ಮೈನ ಭೇಟಿ ಕೊಟ್ಟು ಈ ಭೀಮೋತ್ಸವನ ಯಶಸ್ವಿ ಗೊಳಿಸ್ತೇವೆ ಅಂತೇಳಿ ಈ ಮೂಲಕ ಎಲ್ಲ ಮಾತೆಲ್ಲ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ, ಬೈಲೂರಿನ ನಿಷ್ಕಲ ಮಂಟಪದ ಶ್ರೀ ನಿಜಗುಣಾನಂದ ಸ್ವಾಮೀಜಿ ಹಾಗೂ ಮನಸೂರಿನ ಶ್ರೀ ರೇವಣಸಿದ್ದೇಶ್ವರ ಮಹಾಮಠದ ಶ್ರೀ ಬಸವರಾಜ ದೇವರುರವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ, ಜಿಲ್ಲೆಯ ಹಾಗೂ ನಾಡಿನ ವಿವಿಧ ಜಿಲ್ಲೆಗಳಿಂದ ಆಗಮಿಸುವ ಖ್ಯಾತ ಜನಪದ ಕಲಾತಂಡಗಳಿಂದ ಜನಪದ ವಾಹಿನಿಯ ಮೂಲಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರರವರ ಭಾವಚಿತ್ರದ ಸ್ತಬ್ಧಚಿತ್ರ ಭವ್ಯ ಮೆರವಣಿಗೆಯೂ ಕೂಡ ಜರುಗಲಿದೆ. ನಾಡಿನ ಖ್ಯಾತ ಕಲಾವಿದರು ಆಗಮಿಸಿ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರದರ್ಶನ ನೀಡಲಿದ್ದಾರೆ. ಧಾರವಾಡ ಜಿಲ್ಲೆಯ ನಾಡಿನ ಕನ್ನಡಪರ ಸಂಘಟನೆಗಳು ಹಾಗೂ ವಿವಿಧ ಸಮುದಾಯದ ಸಂಘ ಸಂಸ್ಥೆಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ದಾನಪ್ಪ ಕಬ್ಬೀರ್, ಅಶೋಕ್ ದೊಡಮನಿ, ಯಲ್ಲಪ್ಪ ಮಂಟೂರು, ರವಿ ಸಾಮ್ರಾಣಿ, ಅಶೋಕ್ ಭಂಡಾರಿ, ಪರಮೇಶ್ವರ್ ಕಾಳೆ, ರಾಜೇಶ್ ಕೋಟೆ ನವರ, ಚಿದಾನಂದ ಲಕ್ಷ್ಮಣ್ ಬಕಾಯಿ ಮುಂತಾದವರು ಇದ್ದರು.